ಕೌರವರ ಚತುರಂಗ ಬಲವನ್ನೇ ಅಲ್ಲೋಲ ಕಲ್ಲೋಲವನ್ನಾಗಿ ಮಾಡ್ತಾನೆ. ಇವನ ಎದುರು ನಿಲ್ಲುವವರು ಕೌರವ ಸೈನ್ಯದಲ್ಲಿ ಯಾರೂ ಇರಲಿಲ್ಲ. ಇಂಥ ಮಗನನ್ನು ಪಡೆದ ಅರ್ಜುನನೇ ಧನ್ಯ ಅಂತೇಳಿ ಆ ಸಂದರ್ಭದಲ್ಲಿ ಅಭಿಮನ್ಯುವನ್ನು ಹೊಗಳ್ತಾನೆ. ಇವನು ಕೌರವರ ಸಂಪೂರ್ಣ ಸೈನ್ಯವನ್ನು ಸರ್ವನಾಶ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸ್ನೇಹಿತರೆ, ನಮಗೆ ಚಕ್ರವ್ಯೂಹ ಅಂದ ತಕ್ಷಣ ನೆನಪಾಗುವುದೇ ಅಭಿಮನ್ಯು ಮತ್ತವನ ಪರಾಕ್ರಮ. ಈ ಚಕ್ರವ್ಯೂಹದಲ್ಲಿ ಅಭಿಮನ್ಯು ಹೋದರೆ ಅವನಿಗೆ ಮರಣ ನಿಶ್ಚಯ ಅಂತೇಳಿ ಕೃಷ್ಣನಿಗೆ ಗೊತ್ತಿರುತ್ತೆ. ಆದರೂ ಕೂಡ ಕೃಷ್ಣ ಅಭಿಮನ್ಯುವನ್ನು ಚಕ್ರವ್ಯೂಹದ ಒಳಗೆ ಹೋಗಲಿಕ್ಕೆ ಬಿಟ್ಟ. ಅಷ್ಟೇ ಅಲ್ಲ, ಅವನಿಗೆ ಸಹಾಯ ಕೂಡ ಮಾಡಲಿಲ್ಲ. ಅರ್ಜುನ ಚಕ್ರವ್ಯೂಹವನ್ನು ಭೇದಿಸುವ ಎಲ್ಲ ಅವಕಾಶಗಳು ಇದ್ದವು. ಆದರೂ ಕೂಡ ಕೃಷ್ಣ ಅವನನ್ನು ಚಕ್ರವ್ಯೂಹದ ಒಳಗೆ ಹೋಗದಿರುವ ಹಾಗೆ ತಡೆದ. ಅಭಿಮನ್ಯುವಿನ ಆಯುಷ್ಯ ಭೂಮಿಯ ಮೇಲೆ 16 ವರ್ಷ ಅಂತೇಳಿ ಮೊದಲೇ ನಿರ್ಧಾರವಾಗಿತ್ತು. ಯಾಕೆ ಹೀಗೆ? ಹೀಗೆ ಚಕ್ರವ್ಯೂಹ ಮತ್ತು ಅಭಿಮನ್ಯುವಿನ ಸುತ್ತ ಇರುವಂತಹ ಕೆಲವೊಂದಿಷ್ಟು ರೋಚಕವಾದ ರಹಸ್ಯಮಯವಾದ ಸಂಗತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಈ ಚಕ್ರವ್ಯೂಹವನ್ನು ಯಾರು ರಚನೆ ಮಾಡ್ತಾರೆ, ಯಾವಾಗ ರಚನೆ ಮಾಡ್ತಾರೆ ಮತ್ತು ಯಾಕೆ ರಚನೆ ಮಾಡ್ತಾರೆ ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಈ ಚಕ್ರವ್ಯೂಹವನ್ನು ಗುರು ದ್ರೋಣಾಚಾರ್ಯರು ಕುರುಕ್ಷೇತ್ರ ಯುದ್ಧದ 13ನೇ ದಿನ ರಚನೆ ಮಾಡ್ತಾರೆ. ಅವರು ಕೌರವನ ಸೇನಾಧಿಪತಿಯಾಗಿರ್ತಾರೆ ಭೀಷ್ಮನ ನಂತರ. ಕೌರವರ ಸೈನ್ಯದಲ್ಲಿರುವಂತಹ ಕೃಪಾಚಾರ್ಯ, ಅಶ್ವತ್ಥಾಮ, ದ್ರೋಣಾಚಾರ್ಯ, ಶಲ್ಯ, ಸೈಂಧವ ಹೀಗೆ ವೀರಾದಿ ವೀರರು ಭೀಮಾರ್ಜುನರ ಅಟ್ಟಹಾಸದಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ಪರಾಜಿತರಾಗಿರ್ತಾರೆ. ಹೀಗಾಗಿ ಕೌರವ ಬಹಳ ಚಿಂತೆಯಲ್ಲಿರ್ತಾನೆ. ಆಗ ಕರ್ಣನಿಗೆ ಹೇಳ್ತಾನೆ ಕೌರವ, ದ್ರೋಣಾಚಾರ್ಯರು ಮನಸ್ಸನ್ನು ಮಾಡಿದರೆ ವಿಷ್ಣುವನ್ನು ಸಹ ಸೋಲಿಸಬಲ್ಲರು, ಆದರೆ ಇಂದಿನ ದಿನ ಅವರು ಧರ್ಮನಂದನನ್ನು ಬಂಧಿಸದೆ ಹಾಗೆ ಬಿಟ್ಟರು ಅಂತೇಳಿ ಹೇಳ್ತಾನೆ. ಆಗ ಅಲ್ಲೇ ಇದ್ದಂಥ ದ್ರೋಣಾಚಾರ್ಯರು, ನಾನು ಇನ್ನೇನು ಧರ್ಮನಂದನನನ್ನು ಬಂಧಿಸುವವನೇ ಇದ್ದೆ, ಆದರೆ ಅಷ್ಟರಲ್ಲಿಯೇ ಕೃಷ್ಣ ಅಲ್ಲಿ ಬಂದ ಅರ್ಜುನನೊಂದಿಗೆ. ಎಲ್ಲಿವರೆಗೂ ಕೃಷ್ಣನ ಕೃಪಾಕವಚ ಅವರ ಮೇಲೆ ಇರುತ್ತೋ, ಪಾಂಡವರ ಮೇಲೆ, ಅಲ್ಲಿಯವರೆಗೂ ನಾವು ಅವರನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಾಳೆ ನೀವು ಅರ್ಜುನನನ್ನು ತಡೆ ಹಿಡಿದಿದ್ದೇ ಆದರೆ ಖಂಡಿತವಾಗಿಯೂ ಶಿವನೇ ಎದುರು ಬರಲಿ, ನಾಳೆ ನಾನು ಧರ್ಮರಾಜನನ್ನು, ಶತ್ರುರಾಜನನ್ನು ಬಂಧಿಸ್ತೀನಿ ಅಂಥೇಳಿ ಹೇಳ್ತಾನೆ. ಅಷ್ಟೇ ಅಲ್ಲ, ಒಂದು ಪ್ರತಿಜ್ಞೆಯನ್ನು ಕೂಡ ಅಲ್ಲೇ ದ್ರೋಣಾಚಾರ್ಯರು ಮಾಡ್ತಾರೆ. ಅದೇನೆಂದರೆ, ನಾಳೆ ನಾನು ಪದ್ಮವ್ಯೂಹ ಅಂದರೆ ಚಕ್ರವ್ಯೂಹದ ರಚನೆಯನ್ನು ಮಾಡ್ತೀನಿ. ಆ ಚಕ್ರವ್ಯೂಹದ ರಚನೆಯೊಳಗೆ ಯಾರು ವೀರರು ಒಳಗೆ ಹೋಗ್ತಾರಲ್ಲ, ಅವರು ಪುನಃ ಜೀವಂತವಾಗಿ ಮರಳಿ ಬರುವುದಿಲ್ಲ. ಅವರು ಜೀವಂತವಾಗಿ ಮರಳಿ ಬಂದರೆ ನನಗೇನು ಬಿರುದಿದೆಯಲ್ಲ, ಶಸ್ತ್ರವಿದ್ಯೆಯ ಶಿವ ಅಂತೇಳಿ, ಆ ಬಿರುದನ್ನು ನಾನು ತ್ಯಜಿಸ್ತೀನಿ ಅಂತೇಳಿ ದ್ರೋಣಾಚಾರ್ಯರು ಇಲ್ಲಿ ಶಪಥವನ್ನು ಮಾಡ್ತಾರೆ, ಪ್ರತಿಜ್ಞೆಯನ್ನು ಮಾಡ್ತಾರೆ. ಆಗ ಅಲ್ಲಿದ್ದಂತಹ ಸಂಸಪ್ತಕರು, ವೀರರು, ಅವರು ದ್ರೋಣಾಚಾರ್ಯರ ಈ ಪ್ರತಿಜ್ಞೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ನಾಳೆ ನಾವು ಅರ್ಜುನ ಅವನು ಎಲ್ಲೇ ಎದುರು ಬಿಡೋದಿಲ್ಲ, ಅವನನ್ನು ನಾವು ಸುತ್ತುವರಿತೀವಿ, ಅವನನ್ನು ಚಕ್ರವ್ಯೂಹದ ಹತ್ತಿರ ಸುಳಿದೇ ಇರುವ ಹಾಗೆ ಮಾಡ್ತೀವಿ, ನೀವು ನಿಮ್ಮ ಕೆಲಸವನ್ನು ಮಾಡ್ರಿ ಅಂತೇಳಿ ದ್ರೋಣಾಚಾರ್ಯರಿಗೆ ಭರವಸೆಯನ್ನು ಕೊಡ್ತಾರೆ. ಹಾಗಾದರೆ ನಾಳೆ ಯುದ್ಧದಲ್ಲಿ ಗೆಲುವು ನಮ್ಮದೇ ಅಂತೇಳಿ ಬಹಳ ಖುಷಿಯಿಂದ ಅವರು ಪದ್ಮವ್ಯೂಹದ ರಚನೆಯನ್ನು ಮಾಡ್ತಾರೆ.
ಈ ಪದ್ಮವ್ಯೂಹದ ರಚನೆ ಎಷ್ಟು ಅದ್ಭುತವಾಗಿತ್ತು ಸ್ನೇಹಿತರೆ ಅಂದರೆ, ಈ ಪದ್ಮವ್ಯೂಹದ ಮುಂಭಾಗದಲ್ಲಿ ರಾವುತರಿದ್ದರು, ಕುದುರೆ ಸವಾರರು. ನಂತರದ ಸಾಲಿನಲ್ಲಿ ಆನೆಗಳಿದ್ವು, ಆನೆಗಳ ನಂತರ ರಥಗಳಿದ್ವು, ರಥಗಳ ನಂತರ ಶ್ರೇಷ್ಠ ಯೋಧರಾದಂತಹ ಕೌರವ ತಮ್ಮಂದಿರಿದ್ದರು. ಈ ಚಕ್ರವ್ಯೂಹ ಎಷ್ಟು ಅಭೇದ್ಯವಾಗಿತ್ತಂದರೆ, ಈ ಚಕ್ರವ್ಯೂಹ 7 ಶ್ರೇಣಿಗಳಿಂದ ಕೂಡಿತ್ತು.
ಮೊದಲನೇ ಶ್ರೇಣಿಯನ್ನು ಭೇದಿಸಿದ ನಂತರ ಎರಡನೇ ಶ್ರೇಣಿಯನ್ನು ಭೇದಿಸುವಾಗ ಅದು ಇನ್ನೂ ಜಾಸ್ತಿ ಡಿಫಿಕಲ್ಟ್ ಆಗಿರ್ತಿತ್ತು. ಯಾಕಂದರೆ ಮೊದಲನೇ ಶ್ರೇಣಿಯಲ್ಲಿರುವಂತಹ ಯೋಧನಿಗಿಂತಲೂ ಎರಡನೇ ಶ್ರೇಣಿಯಲ್ಲಿರುವಂತಹ ಯೋಧ ಬಹಳ ಪರಾಕ್ರಮಿಯಾಗಿರ್ತಿದ್ದ. ಹೀಗಾಗಿ ಇದು ಹೋಗ್ತಾ ಹೋಗ್ತಾ ಬಹಳ ಪವರ್ಫುಲ್ ಆಗ್ತಾ ಹೋಗ್ತಾ ಇತ್ತು.
ಹೀಗಾಗಿ ಚಕ್ರವ್ಯೂಹನ ಭೇದಿಸುವುದು ಬಹಳ ಅಸಾಧ್ಯವಾಗಿತ್ತು. ಈ ಚಕ್ರವ್ಯೂಹನ ಭೇದಿಸುವ ಕಲೆ ಭೂಮಿಯ ಮೇಲೆ ಮೂರೇ ಮೂರು ಜನಕ್ಕೆ ಗೊತ್ತಿತ್ತು. ರಾಮ, ಕೃಷ್ಣ, ಅರ್ಜುನ ಇವರಿಗೆ ಚಕ್ರವ್ಯೂಹನ ಭೇದಿಸಿ ಹೊರಬರುವ ಕಲೆ ಗೊತ್ತಿತ್ತು. ಆದರೆ ಅಭಿಮನ್ಯುವಿಗೆ ಚಕ್ರವ್ಯೂಹನ ಭೇದಿಸುವ ಕಲೆ ಮಾತ್ರ ಗೊತ್ತಿತ್ತು, ಅದರಿಂದ ಹೊರಬರುವ ಕಲೆ ಅಭಿಮನ್ಯುವಿಗೆ ಗೊತ್ತಿರಲಿಲ್ಲ. ಇಂಥ ಅಭೇದ್ಯವಾದ ಚಕ್ರವ್ಯೂಹವನ್ನು ದ್ರೋಣಾಚಾರ್ಯರು ರಚಿಸಿ ಯುದ್ಧಕ್ಕೆ ಆಹ್ವಾನವನ್ನು ಪಾಂಡವರಿಗೆ ಕೊಡ್ತಾರೆ. ಇತ್ತ ಸಂಸಪ್ತಕರು ಅರ್ಜುನನನ್ನು ಸುತ್ತುವರೆದು ಅವನನ್ನು ಚಕ್ರವ್ಯೂಹದ ಕಡೆ ಹೋಗದೇ ಇರುವ ಹಾಗೆ ಮಾಡ್ತಾರೆ. ಅರ್ಜುನನಿಗೂ ಕೂಡ ಇದು ಗೊತ್ತಾಗುತ್ತೆ, ಕೌರವರು ಚಕ್ರವ್ಯೂಹದ ರಚನೆಯನ್ನು ಮಾಡಿದ್ದಾರೆ ಅಂತೇಳಿ. ಆಗ ಕೃಷ್ಣನಿಗೆ ಹೇಳ್ತಾನೆ, ಚಕ್ರವ್ಯೂಹವನ್ನು ಭೇದಿಸಲಿಕ್ಕೆ ನಾವು ಹೋಗಬೇಕಂತೇಳಿ. ಆಗ ಕೃಷ್ಣ ಮಹಾಪರಾಕ್ರಮಿಯಾದಂಥ ಅಭಿಮನ್ಯು ಇರುವಾಗ ಅವನು ಆ ಚಕ್ರವ್ಯೂಹವನ್ನು ಭೇದಿಸ್ತಾನೆ, ಅವನಿಗೆ ಆ ಕಲೆ ಗೊತ್ತೈತಿ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಅಂತೇಳಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ.
ಹಾಗಾಗಿ ಧರ್ಮನಂದನ ಬಹಳ ಚಿಂತೆಗೊಳಗಾಗ್ತಾನೆ. ಆ ಸಂದರ್ಭದಲ್ಲಿ ಅಭಿಮನ್ಯು ಅಲ್ಲಿ ಬರ್ತಾನೆ. ಅಭಿಮನ್ಯು ಬಂದು ಧರ್ಮರಾಜನಿಗೆ, ದೊಡ್ಡಪ್ಪ, ನೀವು ನನಗೆ ಅಪ್ಪಣೆಯನ್ನು ಕೊಡ್ರಿ, ನಾನು ಚಕ್ರವ್ಯೂಹವನ್ನು ಭೇದಿಸಿ ಶತ್ರುಗಳನ್ನು ಸಂಹಾರ ಮಾಡಿ ಬರ್ತೀನಿ ಅಂತೇಳಿ ಹೇಳ್ತಾನೆ.
ಆಗ ಧರ್ಮನಂದನ ಅಲ್ಲಿರುವಂಥವರು ಅಸಮಾನರು. ಕೃಪಾ, ಅಶ್ವತ್ಥಾಮ, ಭೂರಿಶ್ರವ, ಸೈಂಧವ, ದ್ರೋಣಾಚಾರ್ಯ, ಹೀಗೆ ಒಂದು ಬಾರಿ ಶಿವ ಕೂಡ ಅಲ್ಲಿ ಪ್ರವೇಶ ಮಾಡಿದರು ಅವನನ್ನು ಬೆನ್ನು ತಿರುಗುವಂತೆ ಅವರು ಮಾಡ್ತಾರೆ. ಅವರ ಬಾಣ ಪ್ರಯೋಗಗಳನ್ನು ನೀನು ಹೇಗೆ ಎದುರಿಸ್ತಿ ಅಂತೇಳಿ ಅಭಿಮನ್ಯುವಿಗೆ ಧರ್ಮನಂದನ ಹೇಳ್ತಾನೆ. ಆಗ ಅಭಿಮನ್ಯು ಅಪಾರ ಸಂಖ್ಯೆಯಲ್ಲಿರುವಂಥ ಆ ಶತ್ರು ಸೈನ್ಯವನ್ನು ಸಂಹಾರ ಮಾಡದಿದ್ದರೆ, ಮಹಾರಥರೆನಿಸಿಕೊಂಡವರನ್ನು ಭೂಮಿಗೆ ಕೆಡವದಿದ್ದರೆ, ಎದುರು ಬಂದವರನ್ನು ನುಂಗದೆ ಬಿಟ್ಟರೆ ನಾನು ಅರ್ಜುನನ ಮಗನೇ ಅಲ್ಲ ಅಂತೇಳಿ ಧರ್ಮನಂದನಿಗೆ ಹೇಳ್ತಾನೆ. ಆದರೆ ಧರ್ಮನಂದನಿಗೆ ಬೇರೆ ದಾರಿ ಇರೋದಿಲ್ಲ. ಅಭಿಮನ್ಯುವನ್ನು ಚಕ್ರವನ್ನು ಭೇದಿಸಲಿಕ್ಕೆ ಅವನು ಕಳಿಸ್ತಾನೆ. ಅಭಿಮನ್ಯು ಚಕ್ರವನ್ನು ಭೇದಿಸಲಿಕ್ಕೆ ಪಾಂಡವರ ಅಪ್ಪಣೆಯನ್ನು ತೆಗೆದುಕೊಂಡು ಮುಂದೆ ಹೋಗ್ತಾನೆ. ಪಾಂಡವರು ನಾವು ಹಿಂದೆ ಬರ್ತೀವಿ, ನೀ ಮುಂದೆ ಹೋಗಂತೇಳಿ ಅಭಿಮನ್ಯುವಿಗೆ ಹೇಳ್ತಾರೆ. ಅಭಿಮನ್ಯು ತನ್ನ ರತ್ನ ಖಚಿತವಾದ ರಥವನ್ನು ಏರಿ ಚಕ್ರವನ್ನು ಭೇದಿಸಲು ಹೋಗ್ತಾನೆ. ಮಹಾಶಿವನ ಮಗನಾದಂಥ ಷಣ್ಮುಖ ದೇವಸೇನಾಧಿಪತಿ, ಅವನ ಕೈಯಿಂದಲೂ ಕೂಡ ಈ ಚಕ್ರವನ್ನು ಭೇದಿಸಲು ಅಸಾಧ್ಯ. ಅಂಥದ್ರಲ್ಲಿ ನೀನು ಹೇಗೆ ಈ ಚಕ್ರವನ್ನು ಭೇದಿಸ್ತೀಯ ಅಂತೇಳಿ ಸಾರಥಿ ಅವನಿಗೆ ಹೇಳ್ತಾನೆ. ಆಗ ಅಭಿಮನ್ಯು, ಶಿವನೇ ನನ್ನ ಎದುರು ಬಂದರೂ ಅವನ ಮುಖದಲ್ಲಿ ನಾನು ಬೆವರಿಸ್ತೀನಿ, ಇಂದ್ರ ನನ್ನೊಡನೆ ಯುದ್ಧಕ್ಕೆ ಬಂದರೆ ಅವನನ್ನು ಸೋಲಿಸ್ತೀನಿ. ಪರಶುರಾಮರು ನನ್ನೊಂದಿಗೆ ಯುದ್ಧ ಮಾಡುವಾಗ ಅವರ ಮೆಚ್ಚುಗೆಯನ್ನು ನಾನು ಗಳಿಸ್ತೀನಿ. ಒಂದು ವೇಳೆ ಕೃಷ್ಣ ಮತ್ತು ಅರ್ಜುನ ನನ್ನೊಂದಿಗೆ ಹೋರಾಡಿದರೆ ಅವರನ್ನೇ ನಾನು ಸೋಲಿಸ್ತೀನಿ. ನೀ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನೀ ರಥವನ್ನು ಮುಂದುವರಿಸು ಅಂತೇಳಿ ಸಾರಥಿಗೆ ಅಭಿಮನ್ಯು ಹೇಳ್ತಾನೆ. ಅಭಿಮನ್ಯು ಬರುವುದನ್ನು ನೋಡಿ ಚಕ್ರವ್ಯೂಹದ ಮುಂಭಾಗದಲ್ಲಿ ನಿಂತಹ ಶಕುನಿ ಮತ್ತು ಜಯದ್ರಥರು ಇವನಾರು ಶಿವನೋ ತ್ರಿವಿಕ್ರಮನೋ ಇರಬೇಕು ಅಂತೇಳಿ ಅನ್ಕೊಂತಾರೆ. ಆಗ ಕ್ಷಣಾರ್ಧದಲ್ಲಿಯೇ ಶಕುನಿ ಮತ್ತು ಜಯದ್ರಥರ ರಥವನ್ನು ತುಂಡರಿಸ್ತಾನೆ, ಅವರ ಕುದುರೆಗಳನ್ನು ತುಂಡರಿಸ್ತಾನೆ, ಅವರನ್ನು ಅಲ್ಲಿಂದ ಪಲಾಯನಗೈಯುವಂತೆ ಅಭಿಮನ್ಯು ಮಾಡ್ತಾನೆ. ಚಕ್ರವ್ಯೂಹದ ಒಳಗೆ ಹೊಕ್ಕು ಕೌರವರ ಚತುರಂಗ ಬಲವನ್ನೇ ಅಲ್ಲೋಲ ಕಲ್ಲೋಲವನ್ನಾಗಿ ಮಾಡ್ತಾನೆ. ಇವನ ಎದುರು ನಿಲ್ಲುವವರು ಕೌರವ ಸೈನ್ಯದಲ್ಲಿ ಯಾರೂ ಇರಲಿಲ್ಲ. ಅಂತ ಅತಿರಥ ಮಹಾರಥರೆನಿಸಿಕೊಂಡ ಯೋಧರಿದ್ದರೂ ಕೂಡ ಅಭಿಮನ್ಯುವಿನ ಬಾಣಗಳನ್ನು ಎದುರಿಸಲಿಕ್ಕೆ ಅವರ ಕೈಯಿಂದ ಆಗಲಿಲ್ಲ. ಅಭಿಮನ್ಯು ಬಾಣ ಎಷ್ಟು ಬೇಗ ತೆಗಿತಿದ್ದ, ಎಷ್ಟು ಬೇಗ ಹೂಡ್ತಾ ಇದ್ದ, ಹೇಗೆ ಗುರಿಯನ್ನು ಇಟ್ಟು ಅವರ ಕುತ್ತಿಗೆಗೆ ಬಿಡ್ತಿದ್ದ ಅನ್ನೋದನ್ನು ನಾವು ನೋಡೋದಷ್ಟೇ ಅಲ್ಲ, ಅದನ್ನು ಕೇಳಲಿಕ್ಕೂ ಕೂಡ ಆಗ್ತಿರಲಿಲ್ಲ. ಅಷ್ಟು ಭಯಾನಕವಾಗಿತ್ತು ಅಭಿಮನ್ಯುವಿನ ಯುದ್ಧ. ಕರ್ಣನನ್ನು 3 ಬಾರಿ ಮೂರ್ಛೆ ಹೋಗುವಂತೆ ಮಾಡ್ತಾನೆ. ಕೃಪಾ, ಅಶ್ವತ್ಥಾಮ, ದ್ರೋಣಾಚಾರ್ಯ, ಶಲ್ಯ, ಸೈಂಧವ ಅವರನ್ನು ರಣರಂಗದಿಂದ ಓಡಿ ಹೋಗುವಂತೆ ಮಾಡ್ತಾನೆ. ನೀನಿನ್ನು ಹುಡುಗದಿದೆ, ನೀನು ಯಾಕೆ ಯುದ್ಧ ಮಾಡ್ತಿ ಹೋಗಂತೇಳಿ ಕೌರವ ಹೇಳ್ತಾನೆ. ಆಗ ಅಭಿಮನ್ಯು ಹೇಳ್ತಾನೆ, ನಾನು ಹುಡುಗನಿರ್ಬೋದು, ಆದರೆ ನನ್ನ ಬಾಣಕ್ಕೆ ಹುಡುಗುತನವಿಲ್ಲ, ನೋಡು ನನ್ನ ಪರಾಕ್ರಮ ಅಂತೇಳಿ ಅಭಿಮನ್ಯು ಹೇಳ್ತಾನೆ. ಹೀಗೆ ಅಭಿಮನ್ಯು ಹೋರಾಡೋದನ್ನು ನೋಡಿ ಕೌರವ ಭಲೆ ಮೆಚ್ಚಿದೆ, ಇಂಥ ಮಗನನ್ನು ಪಡೆದ ಅರ್ಜುನನೇ ಧನ್ಯ ಅಂತೇಳಿ ಆ ಸಂದರ್ಭದಲ್ಲಿ ಅಭಿಮನ್ಯುವನ್ನು ಹೊಗಳ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಪರಾಕ್ರಮದಿಂದ ಹೋರಾಡುವಂತಹ ಅಭಿಮನ್ಯುವನ್ನು ಕಂಡು ದ್ರೋಣಾಚಾರ್ಯರಿಗೆ ಗೊತ್ತಾಗುತ್ತೆ, ನಾನು ಅಭಿಮನ್ಯುವಿನ ಮುಂದೆ ಹೋಗಿ ನಿಂದಿರ್ತೀನಿ. ಶಲ್ಯ, ಶಕುನಿ, ಜಯದ್ರಥ ಇನ್ನುಳಿದವರು ಅಭಿಮನ್ಯುವಿನ ಸುತ್ತಮುತ್ತಲು ನಿಂದಿರ್ತಾರೆ. ಕರ್ಣ ನೀನು ಹಿಂದಿನಿಂದ ಬಂದು ಅವನ ಬಾಣವನ್ನು ತುಂಡರಿಸು ಅಂತೇಳಿ ಹೇಳ್ತಾನೆ. ಕರ್ಣನಿಗೆ ಮನಸ್ಸಿರೋದಿಲ್ಲ, ಆದರೂ ಅವನೇನಪ್ಪ ಅಂತಂದರೆ ಆ ಕೆಲಸವನ್ನು ಮಾಡ್ತಾನೆ. ಯಾಕಂದರೆ ಅಭಿಮನ್ಯುವನ್ನು ಹೀಗೆ ಬಿಟ್ಟರೆ ಅವನು ಕೌರವರ ಸಂಪೂರ್ಣ ಸೈನ್ಯವನ್ನು ನಾಶ ಮಾಡ್ತಾನೆ ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಹಿಂದಿನಿಂದ ಹೋಗಿ ಅವನ ಬಾಣವನ್ನು ತುಂಡರಿಸ್ತಾನೆ. ಶಲ್ಯ ಅವನ ರಥವನ್ನು ತುಂಡರಿಸ್ತಾನೆ, ಸೈಂಧವ ಅವನ ಕುದುರೆಗಳನ್ನು ತುಂಡರಿಸ್ತಾನೆ. ಆಗ ಅಭಿಮನ್ಯುವಿಗೆ ಹೋಗಲಿಕ್ಕೆ ರಥ ಇಲ್ಲ, ಕೈಯಲ್ಲಿ ಯಾವುದೇ ಆಯುಧ ಇಲ್ಲ. ಅಲ್ಲಿ ಸಿಕ್ಕಂತಹ ಒಂದು ಕತ್ತಿಯನ್ನು ಎತ್ತಿಕೊಂಡು ಅವನು ಮತ್ತೆ ಹೋರಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಎಷ್ಟು ಪರಾಕ್ರಮದಿಂದ ಹೋರಾಡ್ತಾನಪ್ಪ ಅಂತಂದರೆ ಅವನ ಪರಾಕ್ರಮ ದುಪ್ಪಟ್ಟು ಆಗುತ್ತೆ. ಇದರಿಂದ ಕೌರವರ ಸೈನ್ಯ ತಲ್ಲಣಗೊಳ್ಳುತ್ತೆ. ಇದೇನು ಇಷ್ಟು ಪರಾಕ್ರಮ ಒಂದು ದುಪ್ಪಟ್ಟುಗೊಳ್ಳುತ್ತೆ ಅಂತೇಳಿ ಅವರು ಇನ್ನೂ ಭಯಭೀತರಾಗ್ತಾರೆ. ಆಗ ಕರ್ಣನ ಬಾಣಗಳು ಅಭಿಮನ್ಯುವಿನ ಮೈಯಲ್ಲಿ ಸಿಕ್ಕೊಂಡಿರ್ತವೆ. ಆದರೂ ಕೂಡ ಅವನು ಪರಾಕ್ರಮದಿಂದ ಹೋರಾಡ್ತಿರ್ತಾನೆ. ಹೀಗೆ ಹೋರಾಡ್ತಿರ್ಬೇಕಾತಂದ್ರೆ ಕರ್ಣ ಅವನ ಕತ್ತಿಯನ್ನು ತುಂಡರಿಸ್ತಾನೆ. ಕತ್ತಿಯನ್ನು ತುಂಡರಿಸಿದ ನಂತರ ಆಗ ಅಲ್ಲಿರುವಂಥ ರಥದ ಚಕ್ರವನ್ನು ಕೈಯಲ್ಲಿ ಎತ್ತಿಕೊಂಡು ಅಭಿಮನ್ಯು ಶತ್ರು ಸೈನ್ಯವನ್ನು ಸಂಹಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ರುದ್ರನೇ ಭೂಮಿಗೆ ಇಳಿದು ಬಂದಾನೆ ಅನ್ನೋ ರೀತಿಯಲ್ಲಿ ಅಭಿಮನ್ಯು ಹೋರಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅಭಿಮನ್ಯುವನ್ನು ಎದುರಿಸುವಲ್ಲಿ ಇವರೆಲ್ಲರೂ ವಿಫಲರಾಗ್ತಾರೆ. ಇನ್ನೇನು ಅಭಿಮನ್ಯು ಕೌರವನನ್ನು ಕೊಲ್ಲುವವನಿದ್ದ. ಅಷ್ಟರಲ್ಲಿಯೇ ಕರ್ಣನ ಬಾಣಗಳ ಸುರಿಮಳೆಯಿಂದ ಅಭಿಮನ್ಯುವಿನ ಮೃತ್ಯುವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಪರಾಕ್ರಮದಿಂದ ಅಭಿಮನ್ಯು ಯುದ್ಧದಲ್ಲಿ ಹೋರಾಡಿದ ಅಂತೇಳಿ. ಇಲ್ಲಿ ಕೃಷ್ಣ ಅಭಿಮನ್ಯುವನ್ನು ಬೇಕಂತಲೇ ಚಕ್ರವ್ಯೂಹದೊಳಗೆ ಹೋಗಲಿಕ್ಕೆ ಬಿಟ್ಟ. ಯಾಕೆ ಅಂತಂದರೆ ಅಭಿಮನ್ಯು ಚಂದ್ರನ ಮಗ ಇರ್ತಾನೆ. ಚಂದ್ರನಿಗೆ ದೇವಾನುದೇವತೆಗಳು ಅಧರ್ಮವನ್ನು ನಾಶ ಮಾಡಿಸ್ಲಿಕ್ಕೆ ಅಭಿಮನ್ಯುವಾಗಿ ಭೂಮಿಯಲ್ಲಿ ಅವತರಿಸಲಿ ಚಂದ್ರನ ಮಗ ವರ್ಚಸ್ಸು ಅಂತೇಳಿ ಹೇಳ್ತಾರೆ. ಆಗ ಚಂದ್ರ, ನನ್ನ ಮಗನನ್ನು ನಾನು ಹೆಚ್ಚು ದಿವಸ ಬಿಟ್ಟಿರ್ಲಿಕ್ಕಾಗಲ್ಲ, ಹಾಗಾಗಿ ನಾನು ಅವನನ್ನು ಕಳಿಸೋದಿಲ್ಲ ಅಂತ ಹೇಳ್ತಾರೆ. ದೇವತೆಗಳು ಒತ್ತಾಯ ಮಾಡಿದಾಗ 16 ವರ್ಷ ಮಾತ್ರ ನಾನು ಭೂಮಿ ಮೇಲೆ ಅವನನ್ನು ಕಳಿಸ್ತೀನಿ, 16 ವರ್ಷ ಆದ ನಂತರ ಅವನು ಮರಳಿ ನನ್ನಲ್ಲಿಗೆ ಬರಬೇಕು ಅಂದರೆ ಮಾತ್ರ ನಾನು ಅವನನ್ನು ಕಳಿಸ್ತೀನಿ ಅಂತೇಳಿ ಅವನು ಹೇಳ್ತಾನೆ. ಹಾಗಾಗಿ ಅಭಿಮನ್ಯುವಿನ ಆಯುಷ್ಯ ಭೂಮಿಯ ಮೇಲೆ 16 ವರ್ಷ ಮಾತ್ರ ಇರುತ್ತೆ. ಅಷ್ಟೇ ಅಲ್ಲ, ಅಭಿಮನ್ಯುವಿನ ಮರಣವಾಗದೇ ಇದ್ದರೆ ಕಲಿಯುಗ ಆರಂಭವಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಯುದ್ಧದ ನಿಯಮಗಳನ್ನು ಕೌರವರು ಮುರಿತಾರೆ. ಯುದ್ಧದ ನಿಯಮಗಳನ್ನು ಮುರಿಯೋದರಿಂದ ಇದು ಏನು ತೋರಿಸುತ್ತಪ್ಪ ಅಂತಂದರೆ ಕಲಿಯುಗದ ಆರಂಭ ಅಂತೇಳಿ ತೋರಿಸುತ್ತಾ ಅಂತೇಳಿ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಸರಿಯಾದ ಕ್ಲಾರಿಟಿ ಸಿಕ್ಕಿಲ್ಲ. ಇಲ್ಲಿ ಕೌರವರು ಯುದ್ಧದ ನಿಯಮಗಳನ್ನು ಮುರಿದ ನಂತರ ಪಾಂಡವರು ಕೂಡ ಸಾಕಷ್ಟು ಯುದ್ಧದ ನಿಯಮಗಳನ್ನು ಮುರಿತಾರೆ. ಹೀಗಾಗಿ ಕಲಿಯುಗದ ಪ್ರಾರಂಭವಾಗುತ್ತೆ. ಅಭಿಮನ್ಯುವಿನ ಪ್ರವೇಶ ಆಗಲಿಲ್ಲ ಅಂತಂದರೆ ಅವರು ಯುದ್ಧದ ನಿಯಮಗಳನ್ನು ಮುರಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಅಭಿಮನ್ಯುವಿನ ಪ್ರವೇಶ ಯಾವಾಗ ಚಕ್ರವ್ಯೂಹದೊಳಗೆ ಆಗುತ್ತಲ್ಲ ಆವಾಗ ಎಲ್ಲರೂ ಯುದ್ಧದ ನಿಯಮಗಳನ್ನು ಮುರಿತಾರೆ. ಆಗ ಕಲಿಯುಗದ ಆರಂಭ ಆಗುತ್ತೆ ಅಂತೇಳಿ ಕೃಷ್ಣ ಹೇಳ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿತ್ತು ಚಕ್ರವ್ಯೂಹ ಮತ್ತು ಅಭಿಮನ್ಯುವಿನ ಬಗ್ಗೆ ಇರುವಂತಹ ರೋಚಕವಾದ ಸಂಗತಿಗಳು ಅಂತೇಳಿ. ಈ ಸಂಚಿಕೆ ನಿಮಗೆ ಇಷ್ಟವಾಯಿತು ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದೆ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬರುತ್ತೇನೆ. ಧನ್ಯವಾದಗಳು.